ನಮಸ್ತೆ ಸ್ನೇಹಿತರೆ, ಪ್ರಥಮ BA ಮತ್ತು ಬಿ ಕಾಮ್ನವರಿಗಿರುವಂತಹ ಕನ್ನಡ ಭಾಷಿಕದಲ್ಲಿ ನೀವು ಪರೀಕ್ಷೆಗೆ ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ, ಭಯವನ್ನು ಪಡಬೇಡಿ. ನೀವು ಈಗಾಗಲೇ ಓದ್ಕೊಂಡಿದ್ದೀರಾ, ತಿಳ್ಕೊಂಡಿದ್ದೀರಾ. ಅದರಲ್ಲಿ ಕೆಲವೊಂದನ್ನು ನೀವೇನು ಮಾಡಬೇಕು, ಸಾರಾಂಶವನ್ನಷ್ಟನ್ನು ತಿಳ್ಕೊಳ್ತಾ ಹೋಗಿ. ಸಾರಾಂಶದಲ್ಲಿರುವಂತಹ ವಿಚಾರ ಏನು, ಆ ಒಂದು ಪದ್ಯದಲ್ಲಿ, ಆ ಒಂದು ಕವಿತೆಯಲ್ಲಿ, ಪ್ರಬಂಧದಲ್ಲಿ, ನಾಟಕದಲ್ಲಿ ಬರುವಂತಹ ಸಾರಾಂಶವನ್ನು ಒಂದು ಬಾರಿ ಕೇಳ್ಕೊಳ್ಳಿ. ಒಂದು ವೇಳೆ ನೀವೇ ಓದ್ತೀರಿ ಅಂತಾದರೆ ಅದನ್ನು ಆ ಒಂದು ಪುಟವನ್ನು ತೆಗೆದು ಅದರಲ್ಲಿರುವಂಥ ಸಾರಾಂಶವನ್ನು ಓದ್ಕೊಳ್ಳಿ. ಅವರು ಸಾರಾಂಶವನ್ನು ಕೊಟ್ಟಿದ್ದಾರೆ ನೋಡಿ. ಈ ಹುತ್ತರಿಯ ಹಾಡು ಅಂತ ಬಂದಾಗ ಹುತ್ತರಿಯ ಹಾಡಿನ ಹಿಂದುಗಡೆಯಲ್ಲಿ, ಅಂದರೆ ಹುತ್ತರಿ ಹಾಡು ಮುಗೀತದಲ್ವ, ಮುಗಿದ ತಕ್ಷಣ ಅವರೇನು ಮಾಡಿರ್ತಾರೆ ನೋಡಿ, ಹುತ್ತರಿಯ ಹಾಡು ಈ ರೀತಿ ಕೊಟ್ಟಿರ್ತಾರಲ್ಲ, ಕೊಟ್ಟ ನಂತರ ಅಲ್ಲಿ ಅವರು ಸಾರಾಂಶವನ್ನು ಕೊಡ್ತಾರೆ ನೋಡಿ. ಆ ಸಾರಾಂಶವನ್ನು ಓದ್ಕೊಳ್ಳಿ. ನಂತರ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೂಡ ಕೊಡ್ತಾರೆ. ಯಾವ ಪ್ರಶ್ನೆಗಳು ಅದರಿಂದಲೇ ಅವರು ಆಯ್ಕೆ ಮಾಡಿ ಕೊಡುವಂಥದ್ದು, ಆ ಪ್ರಶ್ನೆಯನ್ನು ಕೂಡ ನೋಡ್ಕೊಳ್ಳಿ. ಇಲ್ಲ ಅಂತಾದರೆ ನಾನು ಒಂದು ಸಂಪೂರ್ಣ ವಿಡಿಯೋವನ್ನು ಮಾಡಿದ್ದೇನೆ, ಅದರಲ್ಲಿ ಸಂಪೂರ್ಣ ಕನ್ನಡ ಒಂದೇ ವಿಡಿಯೋದಲ್ಲಿ ಎಲ್ಲವನ್ನು ಕೂಡ ಸ್ವಲ್ಪ ಸ್ವಲ್ಪ ವಿಚಾರವನ್ನು ತಿಳಿಸಿದ್ದೇನೆ. ಸಾರಾಂಶವನ್ನು, ಅದರೊಳಗೆ ಯಾವ ವಿಚಾರ ಬರ್ತದೆ ಎನ್ನುವಂಥದ್ದನ್ನು ತಿಳಿಸಿದ್ದೇನೆ. ಅದನ್ನು ಒಮ್ಮೆ ಕೇಳಿಕೊಳ್ಳಿ. ಅದಾದ ನಂತರ ನೀವು ನೋಡ್ಕೊಳ್ಬೇಕಾಗಿರುವಂಥದ್ದು ಅರ್ಥ. ಇದರಲ್ಲಿ ಬರುವಂಥ ಅರ್ಥಗಳು ಪ್ರತಿಯೊಂದು ಪದ್ಯದ ಕೊನೆಯದಾಗಿ ಅವರು ಅರ್ಥಗಳನ್ನು ಕೊಡ್ತಾರೆ ನೋಡಿ. ಈ ಅರ್ಥಗಳನ್ನು ಕೂಡ ನೋಡ್ತಾ ಹೋಗಿ. ಮೊರೆ ಅಂದರೆ ಪ್ರಾರ್ಥನೆ, ಕಾಯ ಅಂದರೆ ದೇಹ, ಹೊರೆದ ಅಂದರೆ ಕೂಡಿದ, ಈ ರೀತಿಯ ಅರ್ಥಗಳನ್ನು ನೋಡ್ತಾ ಹೋಗಿ. ನೀವು ಕೊನೆಯ ನಿಮಿಷದ ತಯಾರಿ ಅಂತ ಮಾಡ್ತೀರಲ್ವ, ಆವಾಗ ನೀವೇನು ಮಾಡಿ ಅಂತ ಹೇಳಿದರೆ ಈ ರೀತಿಯಾಗಿ ಎಲ್ಲವನ್ನು ಕೂಡ ನೋಡ್ತಾ ಹೋಗಿ. ಹುತ್ತರಿಯ ಹಾಡು ಅಂತ ಬರ್ತದಲ್ವ, ಹುತ್ತರಿಯ ಹಾಡು ಅಂತ ಬಂದಾಗ ಹುತ್ತರಿಯ ಹಾಡಿನಲ್ಲಿ ಹುತ್ತರಿಯ ಹಾಡನ್ನು ಬರೆದವರು ಯಾರು ಅಂತ ಒಮ್ಮೆ ನೋಡ್ಕೊಳ್ಳಿ, ಆ ಸಾರಾಂಶವನ್ನು ನೋಡ್ಕೊಳ್ಳಿ. ಪಂಜೆ ಮಂಗೇಶರಾಯರವರು ಹುತ್ತರಿಯ ಹಾಡನ್ನು ಬರೆದಿದ್ದಾರೆ, ಅದರಲ್ಲಿ ಸಾರಾಂಶ ಯಾವುದೆಲ್ಲ ಬಂದಿದೆ ಅಂತ ಒಮ್ಮೆ ನೋಡ್ಕೊಳ್ಳಿ, ಪದದ ಅರ್ಥ ಯಾವುದೆಲ್ಲ ಇದೆ ಅಂತ ನೋಡ್ಕೊಳ್ಳಿ. ಅದಾದ ನಂತರ ನೀವು ಈ ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಅರ್ಥ ಕೊಡೋದಿಲ್ಲ ಅವರು, ಸಂದರ್ಭ ಸಹಿತ ಕೂಡ ಇಲ್ಲ. ಇಲ್ಲಿ ಕೇವಲ ನೀವು ಉತ್ತರವನ್ನು ಬರಿತಾ ಹೋಗುವಂಥದ್ದು. ಪ್ರಶ್ನೆ ಕೊಡ್ತಾರೆ, 10 ಅಂಕದ ಪ್ರಶ್ನೆ ಮತ್ತು ಒಂದು 5 ಅಂಕದ ಪ್ರಶ್ನೆ ಬರ್ತದೆ ಇದರಲ್ಲಿ. ಹಾಗೆಯೇ ಆಡಳಿತ ಕನ್ನಡದಿಂದಲೂ ಕೂಡ ಹಾಗೆ ಒಂದು 10 ಅಂಕದ ಪ್ರಶ್ನೆ, ಒಂದು 5 ಅಂಕದ ಪ್ರಶ್ನೆ ಬರುವಂಥದ್ದು. ಇದರಲ್ಲಿ ನಾನು ಎಲ್ಲವನ್ನು ಕೂಡ ಹೆಚ್ಚಿನ ಒಂದು ಪ್ರಬಂಧವನ್ನು ಕೂಡ 2 ಪ್ರಬಂಧವನ್ನು ಬಿಟ್ಟು ಉಳಿದೆಲ್ಲ ಪ್ರಬಂಧದ ಸಾರಾಂಶವನ್ನು ನಿಮಗೆ ಈಗಾಗಲೇ ತಿಳಿಸಿದ್ದೇನೆ. ಆ ಸಾರಾಂಶವನ್ನಷ್ಟೇ ನೀವು ತಿಳ್ಕೊಂಡ್ರೆ ಸಾಕು. ಇನ್ನು ತುಂಬ ಜನರ ಪ್ರಶ್ನೆ, ಕನ್ನಡ ಪರೀಕ್ಷೆಯನ್ನು ಯಾವ ರೀತಿ ಬರೆಯುವುದು ಅಂತ ನಾನು ನಿಮಗೆ ಮೊದಲೇ ಹೇಳಿದ್ದೆ. ಕನ್ನಡ ಪರೀಕ್ಷೆಯನ್ನು ಬರಿಬೇಕಾದ್ರೆ ಸ್ವಲ್ಪ ಫಾಸ್ಟಾಗಿ ಬರಿಬೇಕು. ಯಾಕಂದರೆ ತುಂಬ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಸೆಕ್ಷನ್ ಬಿ ಎ ಬಿ ಸಿ ವಿಭಾಗ ಎ ಬಿ ಸಿಯಲ್ಲಿ ನಾವು ನೋಡಿದರೆ ತುಂಬ ಪ್ರಶ್ನೆಗಳಿರೋದ್ರಿಂದ ಬೇಗ ಬೇಗ ಬರೆಯದಿದ್ದರೆ ನಮಗೆ ಕೊನೆಯದಾಗಿರುವಂತಹ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಸಮಯವೇ ಇರುವುದಿಲ್ಲ ಅಲ್ಲಿ. ಇದು ನನಗೆ ಆಗಿರುವಂತಹ ಅನುಭವ, ಆದ್ದರಿಂದ ನಿಮಗೆ ನಾನು ಹೇಳ್ತಾ ಇರುವಂಥದ್ದು. ಮೊದಲಿಗೆ ನೀವು ಯೋಚನೆ ಮಾಡಿಕೊಳ್ಬೇಕಾದದ್ದು, ನಿಮ್ಮ ಮನಸ್ಸಿಗೆ ನೀವು ಹೇಳ್ಕೊಳ್ಬೇಕಾಗಿರುವಂಥದ್ದು, ಪರೀಕ್ಷೆ ಅಂದರೆ ಭಯ ಬೇಡ. ಪರೀಕ್ಷೆ ಅಂತ ಹೇಳಿ ಯಾವುದೇ ರೀತಿ ಭಯ ಪಡಬೇಡಿ. ಆರಾಮದಲ್ಲಿ ಹೋಗಿ ಎಲ್ಲವನ್ನು ನಾನು ಬರಿತೇನೆ ಅಂತ ಹೇಳ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ನೀವು ಹೇಳಿ, ನಾನು ಎಲ್ಲವನ್ನು ಕೂಡ ಬರಿತೇನೆ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬರ್ತೇನೆ. ನನಗೆ ಗೊತ್ತಿರಲಿ ಗೊತ್ತಿಲ್ಲದೇ ಇರಲಿ, ಆದರೂ ಕೂಡ ನಾನು ಎಲ್ಲ ಪ್ರಶ್ನೆಗೆ ಉತ್ತರವನ್ನು ಬರೆದು ಬರ್ತೇನೆ. ಎಲ್ಲದಕ್ಕೂ ಕೂಡ ನಾನು ಅದನ್ನು ಬಿಟ್ಟು ಬರುವುದಿಲ್ಲ ಅಂತ ಹೇಳುವಂತಹ ಒಂದು ವಿಷಯವನ್ನು ನಿಮ್ಮ ಮನಸ್ಸಿಗೆ ನೀವು ತಿಳಿಸಬೇಕು. ನಂತರ ನೀವು ಪ್ರಶ್ನೆಯನ್ನು ನೋಡಿದಾಗ ನಿಮಗೆ ಅದು ಉತ್ತರ ಒಂದು ವೇಳೆ ಆ ಪ್ರಶ್ನೆಗೆ ಉತ್ತರ ನಿಮಗೆ ಗೊತ್ತಿಲ್ಲ ಅಂತ ಆದ ತಕ್ಷಣ ನೀವೇನು ಮಾಡಬೇಕು ಅಂತ ಹೇಳಿದರೆ, ಅದು ಯಾವ ಪ್ರಶ್ನೆ ಬಂದಿದೆ, ಅದು ಯಾವ ಒಂದು ಕತೆ ಅಥವಾ ಅದು ಒಂದು ಯಾವ ನಾಟಕ ಎನ್ನುವಂಥದ್ದು ನೆನಪಿಸ್ಕೊಳ್ಳಿ. ನೆನಪಿಸ್ಕೊಂಡು ನಾನು ಮಾಡಿರುವಂತಹ ವಿಡಿಯೋವನ್ನು ನೀವು ಕೇಳಿದ್ದೀರಿ ಅಂತ ಆದರೆ ಆ ಒಂದು ಕತೆ ನಿಮಗೆ ನೆನಪಿಗೆ ಬಂದೇ ಬರ್ತದೆ ನೋಡಿ. ಆ ಕತೆ ನಿಮಗೆ ಎಷ್ಟು ನೆನಪಿಗೆ ಬಂದಿದೆ ಅಷ್ಟನ್ನೇ ಬರಿತಾ ಹೋಗಿ ಸ್ನೇಹಿತರೆ. ಒಂದು ಸ್ವಲ್ಪ ಒಂದು 4 ಲೈನ್ ಮಾತ್ರ ನಿಮಗೆ ನೆನಪಲ್ಲಿದೆ ಅಂತ ಇಟ್ಕೊಳ್ಳುವ. ಆ 4 ಲೈನ್ ಇರ್ತಲ್ಲ, ಆ 4 ವಿಚಾರ ಅಥವಾ 4 ಲೈನನ್ನೇ ಇಟ್ಕೊಂಡು ಸಂಪೂರ್ಣ ಒಂದು 3 ಪುಟದಷ್ಟಾದರೂ ಕೂಡ ಬರಿತಾ ಹೋಗಿ. ಇನ್ನು ಸಂದರ್ಭ ಸಹಿತ ಬರಿಬೇಕಾದರೆ ಕೂಡ ಹಾಗೆ ಒಮ್ಮೆ ಅವರು ಕೊಟ್ಟಿರುವಂಥ ಸಾಲುಗಳನ್ನು ಓದ್ಕೊಳ್ಳಿ. 2 ಪದ್ಯವನ್ನು, 2 ಕವಿತೆಯನ್ನು ಕೊಡ್ತಾರೆ, ಅದರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಬೇಕು. ಒಂದನ್ನು ಆಯ್ಕೆ ಮಾಡಿಕೊಳ್ಬೇಕಾದ್ರೆ ಅದರಲ್ಲಿ ನೀವು ಕಲ್ತಿರುವಂತಹ ಒಂದು ಕವಿತೆಯ ಒಂದು ಸಾಲಾದರೂ ಅದರಲ್ಲಿ ಕೊಟ್ಟಿರ್ತಾರೆ ನೋಡಿ. ಬಿಲ್ವಮಠ, ಬಿಲ್ವಮಠ, ಇಲಿ, ಅದೆಲ್ಲ ಕಂಡ ತಕ್ಷಣ ನಮಗೆ ಗೊತ್ತಾಗುವಂಥದ್ದೇ ಅದು ನಾವು ಕಲ್ತಿರುವಂತಹ ಕವಿತೆ ಆದಂತಹ ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಸು ರಂ ಎಕ್ಕುಂಡಿಯವರು ಈ ಒಂದು ಕವಿತೆಯನ್ನು ಬರೆದಿದ್ದಾರೆ ಅಂತ ಬರೆದು ನಂತರ ಅವರು ಏನು ಸಾಲು ಕೊಟ್ಟಿದ್ದಾರೆ ಅದನ್ನು ನೋಡ್ಕೊಂಡು ನೋಡಿಕೊಂಡು ನಿಮಗೆ ಏನು ವಿವರಿಸಲಿಕ್ಕೆ ಸಾಧ್ಯ ಆಗ್ತದೋ ಅದನ್ನೇ ವಿವರಿಸಿ, ಹೆಚ್ಚು ಅದಕ್ಕೆ ಚಿಂತೆಯನ್ನು ಮಾಡಬೇಡಿ. ಇನ್ನು ಇಲ್ಲಿ ಏನು ಕೊಡ್ತಾರೆ ಅವರು? ಇಲ್ಲಿ ಅವರು ನಾಟಕದಿಂದ ಕೊಡ್ತಾರೆ, 2 ನಾಟಕವನ್ನು ಕೊಡ್ತಾರೆ. ನಾವು ಅವರು ಕೊಟ್ಟಿರುವಂಥದ್ದು 4 ನಾಟಕ. 4 ನಾಟಕದ ಸಾರಾಂಶವನ್ನು ಕೂಡ ನಾನು ನಿಮಗೆ ಹೇಳಿಕೊಟ್ಟಿದ್ದೇನೆ. 4 ನಾಟಕದ ಸಾರಾಂಶವನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೇನೆ. ನೀವು ಆ ನಾಟಕದ ಸಾರಾಂಶವನ್ನು ಸರಿಯಾಗಿ ಕೇಳಿದರೆ ಇದರಲ್ಲಿ ಯಾವುದಾದ್ರೂ ಒಂದು ಬರೀಲಿಕ್ಕೆ ಏನೂ ಕಷ್ಟ ಇಲ್ಲ.
ನೀವು ಆ ಸಾಲುಗಳನ್ನು ಓದ್ಕೊಳ್ಳಿ. ಸಾಲುಗಳನ್ನು ಓದ್ಕೊಂಡಾಗ ನಿಮಗೆ ಇದು ಯಾವ ನಾಟಕದಿಂದ ಬಂದಿದೆ ಎನ್ನುವಂಥದ್ದು ಗೊತ್ತಾಗ್ತದೆ. ಅಲ್ಲಿ ಆ ಒಂದು ಸಾಲುಗಳನ್ನು ಓದಿದ ತಕ್ಷಣ ನಿಮಗೆ ಅದು ಯಾವ ನಾಟಕ ಅಂತ ಗೊತ್ತಾಗ್ತದೆ. ಟಿಂಗರ ಬುಡ್ಡಣ್ಣ ನಾಟಕವನ್ನು ನೀವು ಯಾವ ರೀತಿ ಕಂಡುಹಿಡಿಬೇಕು ಅಂತ ಹೇಳಿದರೆ, ಅಲ್ಲಿ ಕನ್ನಡ ಯಾವಾಗಲೂ ಉತ್ತರ ಕರ್ನಾಟಕದ ಕನ್ನಡ ಇರ್ತದೆ ನೋಡಿ. ಏನ ಆಗತ್ತೈತೆ ಧಾಡಿ ನಿನಗ, ಏನ ದೇಸಿ ತಿರ್ಗೇತಿ ನಿನಗ, ಗಾಳಿಪಾಳಿ ಹೊಕ್ಕತೇನ ಮೈಯಾಗ. ಈ ರೀತಿ ಉತ್ತರ ಕರ್ನಾಟಕದ ಕನ್ನಡ ನಿಮಗೆ ಕಂಡು ಬಂದರೆ ಅದು ಯಾವಾಗಲೂ ಟಿಂಗರ ಬುಡ್ಡಣ್ಣ ನಾಟಕ, ಟಿಂಗರ ಬುಡ್ಡಣ್ಣ ನಾಟಕ ಆಗಿರ್ತದೆ. ಟಿಂಗರ ಬುಡ್ಡಣ್ಣ ನಾಟಕವನ್ನು ನೋಡಿ, ಟಿಂಗರ ಬುಡ್ಡಣ್ಣ ನಾಟಕ ಯಾರು ಬರೆದಿದ್ದಾರೆ? ಟಿಂಗರ ಬುಡ್ಡಣ್ಣ ನಾಟಕವನ್ನು ಮುದುಕ ಮುದುಕಿ ಟಿಂಗರ ಬುಡ್ಡಣ್ಣ, ಮೂರೇ ಪಾತ್ರಗಳು ಇರುವಂತಹ ಒಂದು ನಾಟಕ. ನಾಟಕವನ್ನು ಚಂದ್ರಶೇಖರ ಪಾಟೀಲರವರು ಬರೆದಿದ್ದಾರೆ. ಟಿಂಗರ ಬುಡ್ಡಣ್ಣ ನಾಟಕವನ್ನು ಯಾರು ಬರೆದಿದ್ದಾರೆ ಹೇಳಿ? ಚಂದ್ರಶೇಖರ ಪಾಟೀಲ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ನಾಟಕ. ಈ ಒಂದು ನಾಟಕದಿಂದ ಪ್ರಶ್ನೆ ಬಂದೇ ಬರ್ತದೆ ಸ್ನೇಹಿತರೆ. ಆದ್ದರಿಂದ ನಾನು ಪದೇ ಪದೇ ಹೇಳ್ತಾ ಇರುವಂಥದ್ದು, ಉತ್ತರ ಕರ್ನಾಟಕದ ಸೊಗಡಿನ ಒಂದು ಕನ್ನಡ ಬಂದರೆ ಸಂದರ್ಭ ಸಹಿತ ಮತ್ತು ಸಂದರ್ಭ ಸ್ವಾರಸ್ಯ ಎರಡು ಸಾಲುಗಳಲ್ಲಿ ಸರಿಯಾಗಿ ನೋಡಿಕೊಳ್ಳಿ. ಇದರ ಒಂದು ಪ್ರಶ್ನೆ ಖಂಡಿತ 100ಕ್ಕೆ 100% ಇದ್ದೇ ಇರ್ತದೆ, ನೀವು ನೋಡಬೇಕು ಅಂತಲೇ ಇಲ್ಲ. ಟಿಂಗರ ಬುಡ್ಡಣ್ಣ ನಾಟಕದಿಂದ ಪ್ರಶ್ನೆಗಳು ಬಂದೇ ಬರ್ತದೆ. ಅದು ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಇರುವಂತಹ ಪ್ರಶ್ನೆ. ಟಿಂಗರ ಬುಡ್ಡಣ್ಣ ನಾಟಕದ ಲೇಖಕರ ಹೆಸರನ್ನು ನೆನಪಲ್ಲಿಟ್ಕೊಳ್ಳಿ, ಚಂದ್ರಶೇಖರ ಪಾಟೀಲರವರು ಬರೆದಿದ್ದಾರೆ ಎನ್ನುವಂಥದ್ದು. ಇನ್ನು ಅರ್ಥಗಳಲ್ಲಿ ನೋಡಿದರೆ ನಾನು ನಿಮಗೆ ಈಗಾಗಲೇ ಅರ್ಥಗಳನ್ನೆಲ್ಲ ಕೊಟ್ಟಿದ್ದೇನೆ. ಅದನ್ನು 2-3 ಬಾರಿ ಹೇಳಿ, ಆಗ ನಿಮಗೆ ಅದು ನೆನಪಲ್ಲಿ ಉಳಿತದೆ. ಕೆಲವೊಮ್ಮೆ ನೆನಪಲ್ಲಿ ಉಳಿಯುವುದಿಲ್ಲ, ಇದ್ದಷ್ಟನ್ನು ನೆನಪಲ್ಲಿ ಇದ್ದಷ್ಟನ್ನು ಬರೀರಿ. ಅದಕ್ಕೇನು ಹೆಚ್ಚು ಚಿಂತೆ ಮಾಡಿಕೊಳ್ಬೇಕು ಅಂತ ಇಲ್ಲ. ಒಂದೊಂದು ಅರ್ಥಕ್ಕೂ ಕೂಡ ಅರ್ಧ ಅರ್ಧ ಮಾರ್ಕಿನಷ್ಟು ಅವರು ಕೊಡ್ತಾರೆ. ನೆನಪಿದ್ರೆ ಬರೀರಿ, ಇಲ್ಲದಿದ್ದರೆ ನೀವು ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಒಂದು ಅರ್ಥ ಗೊತ್ತಿದ್ದರೆ ಬರೀರಿ. ಸಂದರ್ಭ ಸ್ವಾರಸ್ಯ ಕೂಡ ಹಾಗೆ. ಅಲ್ಲಿ ಗಾಳಿ ಇಲ್ಲ ಗೂಳಿ ಇಲ್ಲ ಮೈಯಾಗ ನೋಡಿ, ಈ ರೀತಿಯ ಉತ್ತರ ಕರ್ನಾಟಕ ಭಾಷೆ ಇದ್ದಾಗ ಇದು ಟಿಂಗರ ಬುಡ್ಡಣ್ಣ ನಾಟಕ. ಇಲ್ಲಿ ನೋಡಿ, ಏನ ಗಾತಿ ಗಾಳಿ ಪಾಳಿ ಹೊಕ್ಕತೇನ ಮೈಯಾಗ, ಇದು ಟಿಂಗರ ಬುಡ್ಡಣ್ಣ ನಾಟಕ. ನೋಡಿ, ಎರಡು ಕಡೆಯಲ್ಲೂ ಕೂಡ ಟಿಂಗರ ಬುಡ್ಡಣ್ಣದ ಪ್ರಶ್ನೆಯನ್ನು ಕೇಳಿದ್ದಾರೆ, ಗೊತ್ತಾಯ್ತಾ? ಆ ರೀತಿಯಲ್ಲಿ ಅವರು ಕೊಟ್ಟೇ ಕೊಡ್ತಾರೆ ನೋಡಿ. ಇನ್ನೊಂದು ಪ್ರಶ್ನೆ 5 ಅಂಕದ ಪ್ರಶ್ನೆಗೆ ಕೊಟ್ಟಿದ್ದಾರೆ ನೋಡಿ, ಟಿಂಗರ ಬುಡ್ಡಣ್ಣ ನಾಟಕದ ಮಹತ್ವವನ್ನು ತಿಳಿಸಿ. ಆದ್ದರಿಂದ ಟಿಂಗರ ಬುಡ್ಡಣ್ಣ ನಾಟಕವನ್ನು ಸ್ಕಿಪ್ ಮಾಡಬೇಡಿ. ಟಿಂಗರ ಬುಡ್ಡಣ್ಣ ನಾಟಕ 100ಕ್ಕೆ 100% ಕೇಳುವಂತಹ ಪ್ರಶ್ನೆ. ಟಿಂಗರ ಬುಡ್ಡಣ್ಣ ನಾಟಕದಿಂದ ಪ್ರಶ್ನೆ ಬಂದೇ ಬರ್ತದೆ. ಅದರಿಂದ ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ತುಂಬ ಜನ ಕಮೆಂಟ್ ಮಾಡಿದರೆ ಕನ್ನಡದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪಾಠಗಳು ಯಾವುದು, ಓದಲೇಬೇಕಂತ ಇರುವಂಥದ್ದು ಯಾವುದು ಅಂತ ಕೇಳಿದ್ದೀರಿ. ಯಾವುದು ಓದ್ಕೊಳ್ಬೇಕಾಗಿರುವಂಥದ್ದು? ಹೊಸಗನ್ನಡದ ಕವಿತೆಯಲ್ಲಿ ಹುತ್ತರಿ ಹಾಡು, ಅದು ಓದ್ಕೊಳ್ಳೇಬೇಕು. ಅದರಿಂದ ಪ್ರಶ್ನೆಗಳು ಕೇಳಿಯೇ ಕೇಳ್ತಾರೆ. ಪಂಜೆ ಮಂಗೇಶರಾಯರು ಬರೆದಿರುವಂಥ ಹುತ್ತರಿ ಹಾಡು. ಮತ್ತೊಂದು ನೀವು ಯೋಚನೆ ಮಾಡಬೇಕಾಗಿರುವಂಥದ್ದು, ಪ್ರತಿಯೊಂದು ಘಟಕದ ಮೊದಲ ಕವಿತೆಯನ್ನು ನೀವು ಓದ್ಕೊಳ್ಬೇಕು. ಅದು ಈಗ ಒಂದು ವೇಳೆ ನೀವು ಯಾವುದನ್ನು ಕೂಡ ಓದ್ಕೊಳ್ಳಿಲ್ಲ ಅಂತಾದರೆ ಹುತ್ತರಿಯ ಹಾಡು, ಪಂಜೆ ಮಂಗೇಶರಾಯರ ಹುತ್ತರಿಯ ಹಾಡು ಓದ್ಕೊಳ್ಳಿ. ಕಣಿವೆಯ ಮುದುಕ, ಪುತಿನ ಅವರು ಬರೆದಿರುವಂಥ ಕಣಿವೆಯ ಮುದುಕವನ್ನು ಓದ್ಕೊಳ್ಳಿ. ಪುರುಷ ಸೂಕ್ತ, GS ಶಿವರುದ್ರಪ್ಪನವರ ಪುರುಷ ಸೂಕ್ತ ಓದ್ಕೊಳ್ಳಿ. ನನ್ನ ಜನಗಳು, ಡಾಕ್ಟರ್ ಸಿದ್ಧಲಿಂಗಯ್ಯ. ಈ ನಾಲ್ಕು ಆರಂಭದ ಕವಿತೆ ಇದೆಯಲ್ಲ, ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಕವಿತೆ ಆಗಿರ್ತದೆ. ಅದನ್ನು ಓದ್ಕೊಳ್ಳಿ. ಯಾವುದು ಓದ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತಾದರೆ ಅದನ್ನು ಓದ್ಕೊಳ್ಳಿ. ಇನ್ನು ಇದರಲ್ಲಿ ಪದೇ ಪದೇ ರಿಪೀಟ್ ಆಗಿರುವಂತಹ ಒಂದು ಕವಿತೆ ಅಂದರೆ ದಾಸಿಮಯ್ಯ ಮತ್ತು ಬೆಕ್ಕು, ಪದೇ ಪದೇ ರಿಪೀಟ್ ಆಗಿರುವಂಥದ್ದು. ದುಃಖ ಸೇತು ಪದೇ ರಿಪೀಟ್ ಆಗಿರುವಂಥದ್ದು. ಅದಾದ ಮೇಲೆ ವರ್ಧಮಾನ, ಗೋಪಾಲಕೃಷ್ಣ ಅಡಿಗರವರು ಬರೆದಿರುವಂಥ ವರ್ಧಮಾನ. ಈ ಒಂದು ಕವಿತೆಯಲ್ಲಿ ಏನು ಹೇಳಿದ್ದಾರೆ ಹೇಳಿ, ಅದು ನಾಣಿಯ ಮಗ ಶೀನಿಯು ಮರ್ಕಟ ಬುದ್ಧಿಯನ್ನು ಹೊಂದಿರ್ತಾನೆ. ನಂತರ ಕೆಟ್ಟ ಕೆಲಸವನ್ನು ಮಾಡಿ ಜೈಲಿಗೆ ಹೋಗ್ತಾನೆ. ಅಲ್ಲಿ ಅವನಿಗೆ ಜ್ಞಾನೋದಯ ಆಗ್ತದೆ. ನಂತರ ಅವನು ಅರ್ಥಕೊಳ್ತಾನೆ, ತಂದೆ ತಾಯಿಯ ಮಾತನ್ನು ಕೇಳಬೇಕು, ಸಂಪ್ರದಾಯ ಪದ್ಧತಿಗಳನ್ನು ಆಚರಿಸಬೇಕು ಅಂತ ಹೇಳಿ ಅವನ ಜೀವನವೇ ಬದಲಾವಣೆ ಆಗ್ತದೆ. ನಂತರ ಅವನು ಮರ್ಕಟ ಬುದ್ಧಿಯನ್ನು ಅಂದರೆ ಮಂಗ ಬುದ್ಧಿಯನ್ನು ಬಿಟ್ಟು ಹನುಮದ್ವಿಲಾಸದ ರೀತಿಯಲ್ಲಿ ಜಗತ್ಪ್ರಸಿದ್ಧನಾಗುವಂಥದ್ದನ್ನು ಅದು ಆ ಒಂದು ಕವಿತೆಯಲ್ಲಿ ಕಾಣ್ಬೋದಾಗಿದೆ. ಇವಿಷ್ಟು ನೀವು ಓದ್ಕೊಳ್ಬೇಕು. ಇನ್ನು ಇದರಲ್ಲಿ ನಾವು ನೋಡಿದೆ ಪ್ರಬಂಧದಲ್ಲಿ ಯಾವುದು ಮುಖ್ಯವಾದ ಪ್ರಶ್ನೆ ಅಂತ ನೀವು ಕೇಳಿರ್ಬೋದು. ಇದರಲ್ಲಿ ಮುಖ್ಯವಾದ ಪ್ರಶ್ನೆ ಯಾವುದು ಅಂತ ಹೇಳಿದರೆ ಒಂದು ರುಚಿ. ಯಾವಾಗಲೂ ಪ್ರಶ್ನೆ ಪತ್ರಿಕೆ ನೋಡಿದ ತಕ್ಷಣ ರುಚಿ, ಸುನಂದಾ ಬೆಳಗಾಂಕರ್ ಅವರು ಬರೆದಿರುವಂತಹ ರುಚಿ ಇರ್ತದೆ. ಹಾಗೆಯೇ ನನ್ನ ಟೋಪಿ, BGL ಸ್ವಾಮಿಯವರ ನನ್ನ ಟೋಪಿ ಕೂಡ ಯಾವಾಗಲೂ ಇರುವಂತಹ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಕೂಡ ಯಾವುದು ಕೇಳಿದ್ದಾರೆ ನೋಡಿ ಪ್ರಬಂಧದಲ್ಲಿ. ಇಲ್ಲಿ ಸುನಂದಾ ಬೆಳಗಾಂವ್ಕರ್ ಅಂತ ಕೊಟ್ಟಿದ್ದಾರೆ. ಸುನಂದಾ ಬೆಳಗಾಂವ್ಕರ್ ಅಂತ ಕೇಳಿದರೆ ಅದು ರುಚಿ ಪ್ರಬಂಧ ಆಗಿರ್ತದೆ. ಸುನಂದಾ ಬೆಳಗಾಂವ್ಕರ್ ಅವರು ರುಚಿ ಪ್ರಬಂಧವನ್ನು ಬರೆದಂತಹ ಲೇಖಕರು. ರುಚಿ ಸುನಂದಾ ಬೆಳಗಾಂವ್ಕರ್ ಅವರು ಬರೆದಿದ್ದಾರೆ. ನನ್ನ ಟೋಪಿ BGL ಸ್ವಾಮಿಯವರು. ನಂತರ ಮೈಸೂರು ರುಮಾಲು, ಮೈಸೂರು ರುಮಾಲು ಕೂಡ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ನಿದ್ರಾಭ್ಯಾಸ ಯಾವಾಗಲೂ ಘಟಕದ ಆರಂಭದ ಒಂದು ಮೊದಲ ಒಂದು ಕತೆ, ಪ್ರಬಂಧ, ನಾಟಕ ಯಾವುದೇ ಆಗಿರ್ಬೋದು, ಮೊದಲ ನಾಟಕ, ಮೊದಲ ಪ್ರಬಂಧ ತುಂಬಾ ಮುಖ್ಯ ಆಗಿರುತ್ತದೆ. ಇದರಲ್ಲಿ ಮೈಸೂರು ರುಮಾಲು ತುಂಬಾ ಮುಖ್ಯವಾಗಿರುವಂಥದ್ದು. ಇದರಲ್ಲಿ ನಿದ್ರಾಭ್ಯಾಸ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದರಲ್ಲಿ ನನ್ನ ಟೋಪಿ ಕೇಳಿದ್ದಾರೆ, ನಮ್ಮ ಮನೆಯ ದೀಪ ಕೂಡ ಕೇಳಿರುವಂಥ ಪ್ರಶ್ನೆ. ಇದರಲ್ಲಿ ರುಚಿ. ಈ ರೀತಿಯಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಆಡಳಿತ ಕನ್ನಡವನ್ನು ನೋಡಿದರೆ ಆಡಳಿತ ಕನ್ನಡದ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್, ಅರ್ಜಿಯ ನಮೂನೆಗಳು ಇಂಪಾರ್ಟೆಂಟ್, ಆಮೇಲೆ ಆಡಳಿತ ಕನ್ನಡ ನಡೆದು ಬಂದ ದಾರಿ ಇದೆಯಲ್ಲ, ಅದು ಇಂಪಾರ್ಟೆಂಟ್ ಆಗಿರುವಂಥದ್ದು. ಅರ್ಜಿಯ ನಮೂನೆಯನ್ನು, ಆಮೇಲೆ ಕಂಪ್ಯೂಟರ್ ಇದೆಯಲ್ಲ, ಕಂಪ್ಯೂಟರ್ ಕೂಡ ಕೇಳುವಂಥ ಪ್ರಶ್ನೆ. ಆಡಳಿತ ಕನ್ನಡ ಬೆಳೆದು ಬಂದ ದಾರಿ, ಆಡಳಿತ ಕನ್ನಡದ ಲಕ್ಷಣಗಳು, ಆಮೇಲೆ ಲೇಖನ ಚಿಹ್ನೆಯನ್ನು ಓದ್ಕೊಳ್ಳಿ. ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನ, ಇದು ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ. ಇನ್ನು ಎಷ್ಟು ಸಮಯ ನಿಮ್ಮಲ್ಲಿ ಉಳಿದಿದೆ ಅಷ್ಟು ಸಮಯದಲ್ಲಿ ಓದ್ಕೊಳ್ಳಿ, ಅರ್ಥವನ್ನು ತಿಳ್ಕೊಳ್ಳಿ. ನಿಮಗೆ ಇನ್ನೂ ಕೂಡ ಏನು ಕೂಡ ಓದ್ಕೊಳ್ಳಿಲ್ಲ ಅಂತ ಇದ್ದವರು, ನಾನು ಮಾಡಿರುವಂಥ ಒಂದು ವಿಡಿಯೋ ಸಂಪೂರ್ಣ ಕನ್ನಡ ಅದರಲ್ಲಿದೆ, ಅದನ್ನು ನೋಡಿಕೊಂಡ್ರೆ ಎಲ್ಲ ಸ್ವಲ್ಪ ಸ್ವಲ್ಪ ವಿಚಾರ ಆದರೂ ಕೂಡ ನಿಮಗೆ ಗೊತ್ತಾಗ್ತದೆ. ಅದನ್ನು ನೋಡಿಕೊಳ್ಳಿ. ಎಲ್ಲವನ್ನು ಚೆನ್ನಾಗಿ ಮಾಡಿ, ಪರೀಕ್ಷೆಗೆ ಚೆನ್ನಾಗಿ ಬರೆಯಿರಿ. ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಎಷ್ಟು ವಿವರಣೆ ನಿಮಗೆ ಕೊಡಲಿಕ್ಕೆ ಸಾಧ್ಯವೋ ಅಷ್ಟು ವಿವರಣೆಯನ್ನು ಬರೆಯಿರಿ. ಪುಟವನ್ನು ತುಂಬಿಸಿ. ನಿಮ್ಮ ಪುಟ ಸಾಧ್ಯ ಆದಷ್ಟು ಹೆಚ್ಚು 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 ಆಗಲಿ. ನೀವು ಕಡಿಮೆ ಪುಟವನ್ನು ಬರೆದು ಬರಬೇಡಿ. ಹೆಚ್ಚು ಎಷ್ಟು ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯವೋ ಅಷ್ಟು ವಿವರಣೆಯನ್ನು ಕೊಟ್ಟು ಬನ್ನಿ ಸ್ನೇಹಿತರೆ. ಎಲ್ಲ ಒಳ್ಳೆಯದಾಗಲಿ. ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ, ಏನು ಕೂಡ ಭಯ ಪಡಬೇಡಿ. ಆದರೆ ಸ್ಕಿಪ್ ಮಾಡಿ ಬರುವಂಥದ್ದು, ಬರೆಯದೆ ಬರುವಂಥದ್ದು ಅದನ್ನು ಮಾಡಬೇಡಿ. ಎಲ್ಲದಕ್ಕೂ ಉತ್ತರವನ್ನು ಬರೆದು ಬನ್ನಿ. ತುಂಬ ಫಾಸ್ಟಾಗಿ ಉತ್ತರ ಬರೆಯಿರಿ, ನಿಧಾನವನ್ನು ಮಾಡಬೇಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.